ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ಬಹಳ ದಿನಗಳಿಂದ ಸುಮಾರು ನೂರ ಎಂಟು ದಿನಗಳ ಹೋರಾಟ, ಏನೆಲ್ಲ ಘಟನೆಗಳಾದವು, ಹೋರಾಟಗಾರರ ಮೇಲೆ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ ಹಾಗೂ ಹೋರಾಟಗಾರರನ್ನ ಜೈಲಿಗೆ ಕಳಿಸಿರ್ತಕ್ಕಂಥದ್ದು, ಇವೆಲ್ಲದರ ಮಧ್ಯೆ ಕೊನೆಗೂ ಹೋರಾಟಗಾರರಿಗೆ ಜಯ ಸಿಕ್ಕಿತು. ಆ ಹೋರಾಟಗಾರರ ಜಯ ಸಿಕ್ಕಿದ್ದು ಒಂದು ಕಡೆ ಸಂತಸದ ಸುದ್ದಿ ಆದರೆ ಒಂದು ಕಡೆ ದುಃಖದ ವಾತಾವರಣ ಮಡುಗಟ್ಟಿತ್ತು. ಹಾಗಾಗಿ ಆ ದುಃಖದ ವಾತಾವರಣ ಏನು ಅಂತಂದರೆ, ಹೋರಾಟಗಾರರು ಜೈಲಲ್ಲಿ ಇದ್ದಿದ್ದು ಬಹಳ ಒಂದು ಮನಸ್ಸಿಗೆ, ಹೋರಾಟಗಾರರ ಇನ್ನುಳಿದ ಹೋರಾಟಗಾರರ ಮನಸ್ಸಿಗೆ ನೋವನ್ನು ತಂದಿತ್ತು. ಸೊ ಹಾಗಾಗಿ ಇವತ್ತು ನಾವು ದರ್ಗಾ ಜೈಲದ ಆವರಣದ ಹೊರಗಡೆಯಿಂದ ಅವರ ದಾರಿಗಾಗಿ, ಅಂದರೆ ಈಗ ಬಿಡುಗಡೆ ಆಗ್ತಾ ಇದ್ದಾರೆ, ಅವರಿಗೆ ಜಾಮೀನು ಸಿಕ್ಕಿದೆ. ಅದು ಬಹಳ ಸಂತಸದ ಒಂದು ವಾತಾವರಣ ಇಲ್ಲಿಯ ಹೋರಾಟಗಾರರಿಗೆ ಬಂದಿರತಕ್ಕಂಥದ್ದು. ಆ ಸಂತಸದ ವಾತಾವರಣದಲ್ಲಿ ಹೋರಾಟಗಾರರು ಬಹಳ ಶಾಂತಿಯುತ ರೀತಿಯಿಂದ ಅವರ ಸ್ವಾಗತಕ್ಕೆ ತಮ್ಮ ಹಾರು, ಶಾಲು, ಹಾಗೆ ಯಾವ್ಯಾವ ರೀತಿ ಅವರ ಒಂದು ಮನಸ್ಥಿತಿ ಇದೆಯೋ ಅದ್ರ ಅದ್ರ ರೀತಿ ಅವರನ್ನು ಸ್ವಾಗತ ಕೋರಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಈಗ ನೇರ ಪ್ರಸಾರದಲ್ಲಿದ್ದೇವೆ. ಸಾಯಂಕಾಲ ಎಕ್ಸ್ಪ್ರೆಸ್ಗೆ ದಯಮಾಡಿ ನಿರಂತರವಾಗಿ ನೋಡ್ತಾ ಇರಿ. ಸಾಯಂಕಾಲ ಎಕ್ಸ್ಪ್ರೆಸ್ಸು ಈಗ ಹೋರಾಟಗಾರರನ್ನು ಸ್ವಾಗತ ಕೋರ್ತಾ ಇದೆ. ಹೋರಾಟಗಾರರನ್ನ ಏನು ಏನು ಜಯ ಸಿಕ್ಕಿದ ಹಿನ್ನೆಲೆಯಲ್ಲಿ ಹೋರಾಟಗಾರರು ಏನು ಜೈಲಲ್ಲಿ ಸುಮಾರು ದಿನಗಳಿಂದ ಏನು ಜೈಲಲ್ಲಿ ಇದ್ದರು, ಇವತ್ತು ಬಿಡುಗಡೆ ಆಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈಗ ಹೋರಾಟಗಾರರು ಕೆಲವೇ ಕ್ಷಣಗಳಲ್ಲಿ ಈ ಬಿಡುಗಡೆಗೊಂಡು ಮತ್ತೆ ಈಗ ಅಂಬೇಡ್ಕರ್ ಸರ್ಕಲ್ ಹತ್ರ ಬರ್ತಾರೆ. ಈಗ ಹೋರಾಟಗಾರರಿಗೆ ಇದು ಒಂದು ದೃಷ್ಟಿಕೋನದಲ್ಲಿ ನಾವು ನೋಡ್ತಾ ಇದ್ದರೆ, ಇದು ಹೋರಾಟಗಾರರ ಒಂದು ಹೋರಾಟದ ಫಲವಾಗಿ ಇಡೀ ಜಿಲ್ಲೆಗೆ ಏನು ಮೆಡಿಕಲ್ ಕಾಲೇಜ್ ಆಗಬೇಕಾಗಿತ್ತು, ಆ ಮೆಡಿಕಲ್ ಕಾಲೇಜ್ ಸರ್ಕಾರಿ ಆಯಿತು. ಹಾಗೆ ಇನ್ನುಳಿದ ಕರ್ನಾಟಕದಾದ್ಯಂತವೂ ಕೂಡ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಯಿತು ಅನ್ನೋದು ಒಂದು ಖುಷಿಯ ವಿಚಾರ. ಈಗ ನಾವು ನೋಡ್ತಾ ಇದ್ದೀವಿ ನೇರ ಪ್ರಸಾರದಲ್ಲಿ ಹೋರಾಟಗಾರರು ಬಂದರು, ಹೋರಾಟಗಾರರು ಬಂದರು. ಈಗ ಇಲ್ಲಿ ಸ್ವಲ್ಪ ಸೈಡ್ ಬನ್ನಿ, ಇಲ್ಲಿ ಸೈಡ್ ಬನ್ನಿ, ಸೈಡ್ ಬನ್ನಿ. ಈಗ ಇಲ್ಲಿ ಕಾಣಿಸ್ತಾ ಇದ್ದೀವಿ ನೀವು ನೇರವಾಗಿ ಹೋರಾಟಗಾರರು ಬಂದಿರತಕ್ಕಂಥದ್ದು. ಸೈಡ್ ಬರ್ರಿ. ಹೋರಾ ಹೋರಾಟಗಾರರು ಇಲ್ಲಿ ಬಂದಿರತಕ್ಕಂಥದ್ದು ಇಲ್ಲಿ ನೋಡಿ. ಏನ್ ಸರ್ ಆಮ್ಯಾಗ ಹಾಕಕ್ಕೆ ಇದು ಹೋರಾಟಗಾರರಿಗೆ ಇಲ್ಲಿ ಇಲ್ಲಿ ಹೋರಾಟಗಾರರನ್ನ ತಳ್ಳ ತಳ್ತಾ ಇದ್ದಾರೆ. ಇದೆ ಬನ್ನಿ ಬನ್ನಿ ಬನ್ನಿ. ಹೋರಾಟಗಾರರನ್ನ ಎದೆಗೆ ಅಪ್ಕೊಳ್ತಾ ಇರ್ತಕ್ಕಂಥದ್ದು ಈಗ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ನಾವು ಡಬ್ಬಿಂಗ್ ಮಾಡ್ತೀನಿ, ಶೂಟ್ ಮಾಡೋದು. ಆ ಹೋರಾಟಗಾರರನ್ನ ಈಗ ನೀವು ಸಂಪೂರ್ಣವಾಗಿ ಇಲ್ಲಿ ಹೋರಾಟಗಾರರನ್ನ ಕರ್ಕೊಂಡು ಬರ್ತಾ ಇರೋದು, ಹೋರಾಟಗಾರರನ್ನ ಕರ್ಕೊಂಡು ಬರ್ತಾ ಇರೋದು, ಹೋರಾಟಗಾರರನ್ನ ಸಂಪೂರ್ಣವಾಗಿ ಕರೆದುಕೊಂಡು ಬರ್ತಾ ಇರೋದು.
ಅನಿಲ್ ಸರ್, ಅನಿಲ್ ಸರ್ ಎಲ್ಲ
ಒಂದ್ ಕಡೆ ಅಲ್ಲಿ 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 ಹೋರಾಟಗಾರರ ಕಣ್ಣಲ್ಲಿ ನೀರು, ಅನಿಲ್ ಅನಿಲ್ ಹೊಸಮನಿ ಅವರ ಕಣ್ಣಲ್ಲಿ ತುಂಬಾ ಒಂದು ಭಾವುಕದ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು. ಅನಿಲ್ ಹೊಸಮನಿ ಅವರನ್ನ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಅನಿಲ್ ಹೊಸಮನಿ ಸರ್ ತುಂಬಾ ಹಿರಿಯ ಹೋರಾಟಗಾರರು, ಅವರಿಗೆ ಕೂಡ ಒಂದು ಹೋರಾಟಗಾರರು, ಅವರಿಗೆ ಅನಿಲ್ ಹೊಸಮನಿ ಅವರು ತುಂಬಾ ಭಾವುಕರಾಗಿರ್ತಕ್ಕಂಥದ್ದು. ಹಾಗಾಗಿ ಈಗ ಅವರಿಗೆ ಹಾರು ಶಾಲಿನಿಂದ ಸ್ವಾಗತವನ್ನು ಕೋರ್ತಾ ಇರ್ತಕ್ಕಂಥದ್ದು, ಹಾಲು ಶಾರವನ್ನು ಹಾಕಿರ್ತಕ್ಕಂಥದ್ದು. ಹಾಗೆ ಹೋರಾಟಗಾರರು ಇನ್ನುಳಿದ ಹೋರಾಟಗಾರರಿಗೆ ಕೂಡ ಸ್ವಾಗತವನ್ನು ಕೋರ್ತಕ್ಕಂಥದ್ದು. ಅವರಿಗೆ ಹಾಲು ಶಾರು ಹಾಕೋದ್ರ ಮೂಲಕ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅವರಿಗೆ ಅನಿಲ್ ಹೊಸಮನಿ ಅವರಿಗೆ ನೀವು ನೋಡ್ತಾ ಇದ್ದೀರಿ, ಎಲ್ಲ ಹೋರಾಟಗಾರರಿಗೂ ಕೂಡ ಈಗ ಹಾಲ ಶಾರ ಹಾಕೋದ್ರ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಆಮ್ ಆದ್ಮಿ ಪಕ್ಷದ ಭೋಗೇಶ್ ಅವರಾಗಿರ್ಬೋದು, ಇಲ್ಲಿ ಭಗವಾನ್ ರೆಡ್ಡಿ ಅವರಾಗಿರ್ಬೋದು, ಅರವಿಂದ್ ಕುಲಕರ್ಣಿ ಅವರಾಗಿರ್ಬೋದು, ಇಲ್ಲಿ ಭಗವಾನ್ ರೆಡ್ಡಿ ಅವರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಇದು ಒಂದು ಸಂತಸದ ಕ್ಷಣ ಅನ್ನಬಹುದು. ಈಗ ಹೋರಾಟಗಾರರಿಗೆ ಇಲ್ಲಿ ಎದೆಗೆ ಅಪ್ಪಿಕೊಳ್ಳುವಂತಹ ಒಂದು ಸ್ವಾಮೀಜಿಗಳಿದ್ದಾರೆ, ಪ್ರಮುಖವಾಗಿ ಸ್ವಾಮೀಜಿಗಳಿದ್ದಾರೆ. ಸ್ವಾಮೀಜಿಗಳು ಈಗ ಪ್ರಮುಖವಾಗಿ ಅವರಿಗೆ ಸಿಹಿ ತಿನ್ನಿಸೋದ್ರ ಮೂಲಕ, ಸ್ವಾಮೀಜಿಗಳಿಗೆ ಸಿಹಿ ತಿನ್ನಿಸೋದ್ರ ಮೂಲಕ ಈಗ ಅವರಿಗೆ ಹೋರಾಟಕ್ಕೆ ಒಂದು ಒಂದು ಖುಷಿ ಸಿಕ್ಕಿದೆ ಅಂತಕ್ಕಂಥದ್ದು ನಾವು ಇಲ್ಲಿ ನೋಡಬಹುದು. ಹೋರಾಟಗಾರರಿಗೆ ಅವರಿಗೆ ಖುಷಿ ಸಿಕ್ಕಿರುತ್ತೆ ಅಂತ ಇಲ್ಲಿ ಹೋರಾಟಗಾರರನ್ನ ಇನ್ನೂ ಕೂಡ ನೀವು ನೋಡ್ತಾ ಇದ್ದೀರಿ. ಬಹಳ ಸಂತಸದ ಕ್ಷಣ ಅನ್ಬಹುದು. ಈಗ ಸ್ವಾಮೀಜಿಗಳು ಕೂಡ ಇದ್ದಾರೆ, ಸ್ವಾಮೀಜಿಗಳು ಕೂಡ ಇದೀಗ ಖುಷಿಯಲ್ಲಿದ್ದಾರೆ. ಅವ್ರ ಜೊತೆಯಲ್ಲಿ ಇರ್ತಕ್ಕಂಥದ್ದು ಈ ಸಿಹಿ ಹಂಚೋದ್ರ ಮೂಲಕ ಸಿಹಿ ಹಂಚೋದ್ರ ಮೂಲಕ ಸ್ವಾಮೀಜಿಗಳಿಗೂ ಕೂಡ ಸಿಹಿ ಹಂಚ್ತಾ ಇದ್ದಾರೆ. ಸಂಗನ ಬಸವೇಶ್ವರ ಸ್ವಾಮೀಜಿಗಳು ಹುಣಸಾಳಿಯವರಿಗೆ ಈಗ ಇಲ್ಲಿ ಹಿರಿಯ ಮುಖಂಡರಾಗಿರ್ತಕ್ಕಂಥ ಅವರು ಕೂಡ ಹ್ಮ್ ಹ್ಮ್ ಹಾ ಬರ್ರಿ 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 ಮುಂದೆ ಬರ್ರಿ, ಹಂಗೆ ಬರ್ರಿ. ಹಾಗೆ ಈಗ ನೋಡ್ತಾ ಇದ್ದೀರಿ, ಸ್ವಲ್ಪ ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಸೈಡ್. ಈಗ ಹೋರಾಟಗಾರರು ಕೂಡ ಇಲ್ಲಿ ತುಂಬಾ ಇದ್ದಾರೆ. ಆಮ್ ಆದ್ಮಿ ಪಕ್ಷದ ಭೋಗೇಶ್ ಅವರು ಇರ್ತಕ್ಕಂಥದ್ದು, ಅಲ್ಲಿ ಭಗವಾನ್ ರೆಡ್ಡಿ ಅವರು ಇರ್ತಕ್ಕಂಥದ್ದು, ಹಳ್ಳೂರವರು ಇರ್ತಕ್ಕಂಥದ್ದು, ಈಗ ಎಲ್ಲರೂ ಕೂಡ ಬಂದಿದ್ದಾರೆ. ಗಾಡಿಗಳು ಹ್ಞೂ ಇದಿಷ್ಟು ಹೋರಾಟದ ನೋಡಿ. ಈಗ ಹೋರಾಟಗಾರರು ಇಲ್ಲಿಂದ ನೇರವಾಗಿ ಏನು ಅಂಬೇಡ್ಕರ್ ಸರ್ಕಲ್ಗೆ ಹೋಗ್ತಾರೆ. ಅಂಬೇಡ್ಕರ್ ಸರ್ಕಲಲ್ಲಿ ವಿಜಯೋತ್ಸವವನ್ನು, ಅಂದರೆ ಅಂಬೇಡ್ಕರ್ ಸರ್ಕಲಲ್ಲಿ ಅವರು ಈಗ ಶಾಂತಿಯುತ, ಬಹಳ ಶಾಂತಿಯುತವಾಗಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾರೆ ಅಂತಕ್ಕಂಥದ್ದು ಇಲ್ಲಿಯ ಮ ಮೂಲಗಳ ಪ್ರಕಾರ. ಆದರೆ ಷರತ್ತುಬದ್ಧ ಜಾಮೀನು ಕೊಟ್ಟಿರ್ತಕ್ಕಂಥದ್ದು ಹೋರಾಟಗಾರರಿಗೆ. ಇದು ಷರತ್ತುಬದ್ಧ ಜಾಮೀನಿಗೆ ಇವತ್ತು ಎಲ್ಲ ಹೋರಾಟಗಾರರಿಗೆ ಒಂಥರ ಸಂತಸ ತಂದಿದೆ. ಯಾಕೆಂದರೆ ಇದು ಅವರಿಗೆ ಮಡುಗಟ್ಟಿದ ವಾತಾವರಣ ಆಗಿತ್ತು ಈ ಹಿಂದೆ. ಏನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬಂದಾಗ ಮಡುಗಟ್ಟಿದ ವಾತಾವರಣ ಆಗಿತ್ತು. ಒಂದು ಕಡೆ ಖುಷಿ ವ್ಯಕ್ತಪಡಿಸಬೇಕು, ಒಂದು ಕಡೆ ದುಃಖ ವ್ಯಕ್ತಪಡಿಸಬೇಕು. ಈ ಒಂದು ತೊಳಲಾಟದಲ್ಲಿ ಇನ್ನುಳಿದ ಹೋರಾಟಗಾರರು ಕೂಡ ಬಹಳ ನೋವಿನಿಂದ ಹೇಳ್ತಕ್ಕಂಥದ್ದು ಈ ವಿಚಾರವಾಗಿ. ಹಾಗಾಗಿ ಈಗ ಇಲ್ಲಿ ಬಹಳ ಸ್ಪಷ್ಟವಾಗಿ ಅವರಿಗೆ ಒಂದು ಖುಷಿ ನೀಡ್ತಾ ಇದೆ. ಎಲ್ಲ ಹೋರಾಟಗಾರರು ಸಿಹಿ ಹಂಚೋದ್ರ ಮೂಲಕ ನಮ್ಮ ಹೋರಾಟಕ್ಕೆ ಒಂದು ಜಯ ಸಿಕ್ಕಿದೆ. ಹಾಗಾಗಿ ಇಲ್ಲಿ ಬಹಳ ಹಳೆಯ ತಾಯಂದಿರು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಿರ್ತವೆ. ಸುರೇಖಾ ಮೇಡಮ್ ಅವರು ಕೂಡ ಬಹಳ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ಇವೆಲ್ಲ ಸಹೋದರಿಯರು ಕೂಡ ಪ್ರತಿನಿತ್ಯ ದಿನನಿತ್ಯ ಹೋರಾಟದಲ್ಲಿ ತಮ್ಮ ಸಂಸಾರ ಅನ್ನೋದೇ ಬಿಟ್ಟು ಕೂಡ ಬಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ದು ನಾವು ನೋಡ್ತಾ ಇದ್ವಿ. ಯಾಕಂದರೆ ಒಂದೂರ ಎಂಟು ದಿನಗಳ ಯಾ ಹೋರಾಟ ಏನಿದೆಯಲ್ಲ, ಇವತ್ತು ಅವರಿಗೆ ಒಂಥರ ಭಾವುಕರಾದ ಭಾವನೆಯನ್ನು ನಾವು ನೋಡಿದ್ವಿ. ಅನಿಲ್ ಹೊಸಮನಿ ಸರ್ ಕೂಡ ಕಣ್ಣಲ್ಲಿ ನೀರು ತೆಗೆಯೋದ್ರ ಮೂಲಕ ತುಂಬ ಭಾವುಕರಾದರು. ಈ ಕ್ಷಣ ನಿಜವಾಗಲೂ ಹೋರಾಟಗಾರರಿಗೆ ಬಹಳ ಒಂದು ಸಂತಸದ ಕ್ಷಣ ಅನ್ನಬಹುದು. ಹಾಗಾಗಿ ಈಗ ಹೋರಾಟಗಾರರು ಈಗ ಜಯ ಸಾಧಿಸಿದ್ದಾರೆ. ಈಗ ನಾಳೆ ಮುಂಬರುವ ಅಂದರೆ ದಿನಗಳಲ್ಲಿ ಇದೇ ಹೋರಾಟದ ಏನು P P P medical college ವಿರೋಧವನ್ನು ಮಾಡಿ ಈಗ ಸರ್ಕಾರಿಯನ್ನು ಪಡೆದುಕೊಂಡಿದ್ದಾರೆ. ಸರ್ಕಾರಿ ಮೆಡಿಕಲ್ ಕಾಲೇಜು ಆಗುವವರೆಗೆ ಇವರ ನಿರ್ಧಾರಗಳು, ಇವರ ವಿಚಾರಧಾರೆಗಳು ಏನೆಲ್ಲ ಆಗ್ತದೆ ಮತ್ತು ಇವರ ಮುಂದಿನ ನಿರ್ಧಾರಗಳು ಏನು ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆಗೆ Sayankala Express ನಿರಂತರವಾಗಿ ತೋರಿಸ್ತಾ ಇರುತ್ತೆ. Sayankala Express, Vijayapura.